ನಾಲ್ಕು ತಂಡಗಳು, ಮೂರು ಪಂದ್ಯ, ಹೇಗಿದೆ ಸೂಪರ್ 8ನ ಮತ್ತು ಸೆಮಿಫೈನಲ್ನ ವೇಳಾಪಟ್ಟಿ? ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಈ ಟೂರ್ನಿಮೆಂಟು ಜೂನ್ 1ನೇ ತಾರೀಕು ಆರಂಭವಾಗಿತ್ತು 20 ಟೀಮ್ಗಳ ಜೊತೆಗೆ. ಅದೇ ರೀತಿ ಇನ್ನು ಎಂಟು ತಂಡಗಳು ಆಗೋ ಟೈಮ್ ಬಂತು ಅಂತ ಹೇಳ್ಬೋದು. ಸೂಪರ್ ಎಲೈಟ್ ಅಂದರೆ ಸೂಪರ್ 8ನ ಪಂದ್ಯಗಳು ಇದೇ ಜೂನ್ 19ನೇ ತಾರೀಕಿಂದ ಆರಂಭವಾಗಿದೆ ಅಂತ ಹೇಳ್ಬೋದು. ಕೆಲವು ಟೀಮ್ಗಳು ಈಗ ಆಲ್ರೆಡಿ ಕ್ವಾಲಿಫೈ ಆಗಿದೆ. ಇನ್ನು ಎರಡರಿಂದ ಮೂರು ಟೀಮ್ಗಳು ಮಾತ್ರ ಕ್ವಾಲಿಫೈ ಆಗಬೇಕಾದ ಸಾಧ್ಯತೆ ಇದೆ. ಅದೇ ರೀತಿ ಸೂಪರ್ ಎಲೈಟ್ನ ಪಂದ್ಯ ಶೆಡ್ಯೂಲ್ ಯಾವ ರೀತಿ ಇದೆ, ನಮ್ಮ ಟೀಮ್ ಇಂಡಿಯಾ ಯಾರ ವಿರುದ್ಧ ಆಡ್ತಾರೆ, ಸೆಮಿಫೈನಲ್ ಯಾವಾಗಿದೆ ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ 19ನೇ ತಾರೀಕಿಂದ ಸೂಪರ್ ಎಲೈಟ್ ಪಂದ್ಯಗಳು ಸ್ಟಾರ್ಟ್ ಆಗಲಿದೆ ಅಂತಲೇ ಹೇಳ್ಬೋದು. ಮೊದಲೇ ಪಂದ್ಯನ ಇಂಡಿಯಾ ಯಾರ ವಿರುದ್ಧ ಆಡ್ತಾರೆ ಅಂದರೆ ಅಫ್ಘಾನಿಸ್ತಾನ ವಿರುದ್ಧ ಆಡ್ತಾರೆ 20ನೇ ತಾರೀಕು. ಅದಾದ ನಂತರ ಬಾಂಗ್ಲಾದೇಶ್ ವಿರುದ್ಧ ಆಡ್ತಾರೆ ಮತ್ತೊಂದು ಮ್ಯಾಚನ್ನು 22ನೇ ತಾರೀಕು. ಅದೇ ರೀತಿ ಕೊನೆಯ ಮ್ಯಾಚ್ ಅಂದರೆ ಒಂದು ಪ್ರತಿ ಟೀಮಿಗೆ ಮೂರು ಪಂದ್ಯ ಇರುತ್ತೆ. ಅಲ್ಲಿ ಕೊನೆಯ ಮ್ಯಾಚು ಲಾಸ್ಟ್ ವರ್ಷದ T20 world ಕಪ್ಪನ್ನು ಫೈನಲಿಸ್ಟ್ ಆದಂಥ ಆಸ್ಟ್ರೇಲಿಯಾ ಮತ್ತು ಇಂಡಿಯಾ ಅವ್ರು ಆಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಗೆದ್ದುಬಿಟ್ಟು ಸೆಮಿಫೈನಲ್ಗೆ ಹೋಗ್ತಾರೆ. ಸೆಮಿಫೈನಲ್ ಬಂದ್ಬಿಟ್ಟು ಇದೇ ಜೂನ್ 27ನೇ ತಾರೀಕು ನಡೆಯುತ್ತೆ ಫಸ್ಟ್ ಸೆಮಿಫೈನಲ್. ಅದೇ ರೀತಿ ಸೆಕೆಂಡ್ ಸೆಮಿಫೈನಲ್. ಇಲ್ಲಿ ಗೆದ್ದವರು 29ನೇ ತಾರೀಕು ಫೈನಲ್ ಆಡ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಸೂಪರ್ 8 ಮತ್ತು ಸೆಮಿಫೈನಲ್ನ ವೇಳಾಪಟ್ಟಿ. ಬಾಯ್ ಸ್ನೇಹಿತರೆ.